ನಮ್ದು ಮೊಗ್ಗಿನ ಮನ್ಸು, ನಿಮ್ದು ಕೈಯಲ್ಲಿ ಫುಲ್ ಇಲ್ಲ.
ಕೃಷ್ಣನ್ ಲವ್ ಸ್ಟೋರಿ. ತಗೊಂಬಂದ್ ಊದ್ಲಾ?
ಏ ಬೇಡ ಬೇಡ, ನೀವು ಉಸುರು ಹಚ್ಕೊಂಬಿಡಿ.
ಪ್ರಕಾಶ್ ಅಲ್ಲೆಲ್ಲ ಚೆಕ್ ಮಾಡ್ಕೊಂಡು ರೇ ಸ್ವಾಮಿ ಅಂದರು. ತಕ್ಷಣ ಲಾಲ್ಬಾಗ್ ಬಂತ ಇದು ಡೈಲಾಗ್ ಎಲ್ಲ ನಗ್ಬಿಟ್ರು. ನೀವು ನಗ್ದ್ರಲ್ಲ ಈಗ ಎಲ್ಲ ಆ ರೀತಿ ನಗ್ಬಿಟ್ರು. ಅಯ್ಯಮ್ಮ ತಕೊಂಬಿಟ್ಲು.
ಅನುರಾಧ
ಅನುರಾಧ ಅವಾಗ ಸಣ್ಣ ಇದ್ಲ ಅಯ್ಯಮ್ಮ.
ಮಜಾ ವಿತ್ ಸೃಜಾ, ಮಜಾ ವಿತ್ ಸೃಜಾ.
ಕಂಪೋಸಿಂಗ್ ಮಾಡ್ತೀಯಾ ಅಂತ ಕೇಳಿದ್ರು. ಆಗುತ್ತೆ ಸರ್ ಅಂದೆ. ಕನ್ನಡ ಬರುತ್ತೆ? ಬರುತ್ತೆ ಸರ್.
ಸೊ ಜೋಡಿಸ್ಬಿಡ್ತಾರೆ ಮಷಿನಲ್ಲಿ.
ಮೆಷಿನಲ್ಲಿ ಜೋಡಿಸ್ಬಿಡ್ತದೆ ಅದು, ಕಂಪ್ಯೂಟರ್ ಥರ. ಆವಾಗ ಈ ಕಡೆ ಮೆಟಲ್ ಹೋಗ್ತದೆ ಸರ್, ಹೋದ್ರೆ ಅಲ್ಲಿ ಜೋಡಿಸ್ಬಿಡ್ತದೆ. ಅದು ಲೈನು ಮೋನೋ ಅಂತ ಇದೆ. ಲೈನು ಅಂದ್ರೆ ಒಂದು ಪೀಸ್, ಒಂದು ಲೈನ್ ಇದೆ ಅಲ್ಲ, ಅದು ಒಂದು ಪೀಸ್ ಬರೋದು. ಮೋನೋ ಅಂದ್ರೆ ಒಂದೊಂದು ಅಕ್ಷರ. ಈ ಒಂದೊಂದು ಅಕ್ಷರದಲ್ಲಿ ಕರೆಕ್ಷನ್ ಮಾಡಿರ್ತಾರೆ ಕನ್ನಡದಲ್ಲಿ, ತಪ್ಪುಗಳನ್ನ ಕಂಡಿರ್ತಾರೆ. ಅದನ್ನು ಮಾಡಿ ಪ್ರೂಫ್ ಕಳಿಸ್ಬೇಕು ಕಂಪನಿಗೆ, ಯಾವುದೋ ಬೇರೆ ಕಂಪನಿಗೆ. ಬುಕ್ ಅದು ಒಂದು 100 ಪೇಜ್ ಇದು, ಅದು ಈ ಇಮ್ಮಿಡಿಯೇಟಾಗಿ ಕಳಿಸ್ಬೇಕು. ಎಲ್ಲ ಹೋಗ್ಬಿಟ್ರು ಕೆಲಸಕ್ಕೆ, ಎಲ್ಲ ಮನೆ ನಾನು ಕೈ ತೊಳ್ಕೊಂಡು ಮನೆಗೆ ಹೋಗ್ಬೇಕು. ಏ ಅಂತ ನೀವು ಬಾಪಲ್ಲಿ ಅಂದರೆ, ಸರ್ ಏನು ಸರ್ ಹೆಂಗೆ ಇದೆ ಕರೆಕ್ಷನ್ ಅರ್ಜೆಂಟ್ ಮಾಡೋ, ಅದು ಮಾಡ್ತೀನಿ ಫಟ್ ಅಂತ ಮಾಡಿ ಕೊಟ್ಬಿಟ್ಟೆ. ಪ್ರೂಫ್ ಎತ್ತು ಕೊಟ್ಬಿಟ್ಟು, ಏ ಇದು ಇಂಗ್ಲೀಷೆಲ್ಲ ಬರುತ್ತೆ, ಕಂಪೋಸಿಂಗ್ ಬರುತ್ತೆ ಎಲ್ಲ, ಬೈಂಡಿಂಗ್ ಬರುತ್ತೆ ಸರ್ ನನಗೆ ಅಂದೆ. ಖುಷಿ ಆದರು. OT 1 hour OT, 1 hour ಓಟಿಗೆ 1.5 ರೂಪಾಯಿ. ಅಲ್ಲಿ ಮಸಾಲೆ ದೋಸೆ ಎಲ್ಲ ಕೊಟ್ಬಿಡೋದು, ಕಾಫಿ ಎಲ್ಲ ಅದು ಎಕ್ಸ್ಟ್ರಾ ಮಾಡಿಬಿಟ್ರೆ. ಮಾರನೇ ದಿವಸ ಸೂಪರ್ವೈಸರ್ ಬಂದ, ಅವನು ರಾಯನ್ ಅಂತ ಕ್ರಿಸ್ಟಿಯನ್. ಅವನು ಬಂದ ಮೇಲೆ ಅವನು ಇಲ್ಲದೆ ಏನು ಮಾಡಬಾರ್ದು ಅಲ್ಲಿ. ಅಲ್ಲಿ ಯೂನಿಯನ್ ಇತ್ತು ಸರ್, ಒಂದು ಕಮ್ಯುನಿಸ್ಟ್ ಯೂನಿಯನ್ನು ಅಲ್ಲಿತ್ತು. ಅವಾಗ ಬಂದಮೇಲೆ ಯಾರು ಮಾಡಿದ್ದು? ಲಕ್ಷ್ಮೀಮತಿ ಸೂಪರ್ವೈಸರ್ ಕೇಳ್ತಾರೆ. ಏ ಅವನು ಅಂಟಣಿ ಮಾಡಿದಾಗ ಅರ್ಜೆಂಟ್ ಕಳಿಸ್ಬೇಕಾಯ್ತು ಕ್ಲೈಂಟ್ಗೆ ಅಂತ. ಸರಿ, ಆಮೇಲೆ ಅವ್ರು ಹೇಳಿದ್ರು, ಸರ್ ನಾನೆಲ್ಲ ಹೆಂಗೆ ಸರ್ ಮಾಡ್ತಾರೆ ಅವನು? ಏ ಅರ್ಜೆಂಟ್ ರೀ ಕಂಪನಿ ಮ್ಯಾನೇಜರ್ ಆರ್ಡ್ರ್ ಮಾಡಿದ್ರು ಹಂಗಂತ ಹೇಳಿದ್ರು. ಆವಾಗಿಂದ ನನ್ನ ಮೇಲೆ ಗುರ್ರ ಅಂತ ಅವನಿಗೆ, ನನ್ಗೆ ಗೊತ್ತಿಲ್ಲದು ಮಾಡಿಬಿಟ್ನಲ್ಲ ಅವನು ಅಂತ. ಸರಿ ಇದಾಯ್ತಾ. ಇನ್ನೂ ಸ್ವಲ್ಪ ಆದಮೇಲೆ ಎದುರು ಸ್ವಲ್ಪ ಹೇಳಲಿಲ್ವಾ, ಕಾಲೇಜ್ ಏನಿದು ಸ್ಕೂಲು ಬಿಷಪ್ ಕಾಟನ್ನು, ಅಲ್ಲಿಗೆ ಮ್ಯಾಥಮೆಟಿಕ್ಸ್ ಕ್ವಶನ್ ಪೇಪರ್ ಬಂದುಬಿಟ್ಟಿದೆ.
ಬಿಷಪ್ ಕಾಟನ್,
ಆ ಸಮಯದಲ್ಲಿ ಯೂನಿಯನ್ನು ಏನು ಡಿಮ್ಯಾಂಡು, OT ಮಾಡೋಂಗಿಲ್ಲ, 6 ಗಂಟೆ ಪ್ಯಾಕಪ್ಪು ಮುಗಿಸ್ಬಿಡ್ಬೇಕು, ಪ್ಯಾಕಪ್ ಅಂದ್ಬಿಟ್ಟೆ ನಾನು. ಸಿನಿಮಾ ಲ್ಯಾಂಗ್ವೇಜ್ ಬಂದ್ಬಿಡ್ತು ಅದು. ಹಿಂಗೆ ಮಾಡುವಾಗ ಲಕ್ಷ್ಮೀಮತಿ ಕರೆದ, ಮ್ಯಾನೇಜರ್ ಕರೆದ, ರಿಕ್ವೆಸ್ಟ್ ಮಾಡಿದ್ರು. ನಾನು ಮೆಂಬರ್ ಆವಾಗ ಅಲ್ಲಿ ಯೂನಿಯನಲ್ಲಿ ಮೆಂಬರು.
ಯೂನಿಯನ್ ಮೆಂಬರ್,
ನೋಡಪ್ಪ ಹಿಂಗಿದೆ, ಅದು ಅರ್ಜೆಂಟು ಸ್ವಲ್ಪ ಮಾಡೋಕ್ಕೆ ಬಂದು ಮತ್ತೆ ಬರುತ್ತೆ, ನಾಳೆ ಎಕ್ಸಾಮ್ ಇದೆ, ಕಲಿಸ್ಬೇಕು ನೋಡು. ನಿಮ್ಮ ಯೂನಿಯನ್ ಗ್ರಾಡದಿಂದ ಒಂದು 230 ಮಕ್ಕಳಿಗೆ ಸಿಕ್ಕಲಿಲ್ಲ ಅಂದರೆ ಎಕ್ಸಾಮ್ ಎಫೆಕ್ಟ್ ಆಗುತ್ತೆ ಅನ್ನೋ, ಏನೇ ಆಗಲಿ ಮಾಡಿಕೊಟ್ಬಿಟ್ಟೆ. ಇದು ದೊಡ್ಡ ಇಶ್ಯೂ ಆಗ್ಬಿಡ್ತು. ದೊಡ್ಡ ವಿಷಯದ ಆಮೇಲೆ ಅವರು ನಮ್ಮ ಸುಬ್ರಹ್ಮಣ್ಯ ಅಂತ ಕಮ್ಯುನಿಸ್ಟ್ ಪಾರ್ಟಿಯವರು, ಭಾಳ ಒಳ್ಳೆ ಮಂಗಳೂರವರು, ಭಾಳ ಗತ್ತು ಅವ್ರಿಗೆ. ಏನು ಮಾತಾಡೋದು ಸರ್, ಲಾಯರ್ ಥರ ಅವರು.
ಅದು ಸುಬ್ಬು ಅಂತ ಕರೆಯೋರಲ್ಲ ಅವರೇನು?
ಹಾಂ ಇರ್ಬೇಕು ಅವರೇ, ವಯಸ್ಸಾಗಿದೆ ಅಲ್ಲ.
ಇತ್ತೀಚೆಗೆ ತೀರ್ಕೊಂಡ್ರು ಅವರು. ಹಾಂ
ಹಾಂ, ನಾವು ಬಳೆಬ್ರು ನಮಗೆ ಅವರು, ಭಾಳ ಒಳ್ಳೆ ಮನುಷ್ಯ.
ಹಾಂ, ಕಮ್ಯುನಿಸ್ಟ್ ಲೀಡರ್ ಸುಬ್ಬು
ಇಲ್ಲ ಇಲ್ಲ, ಕಮ್ಯುನಿಸ್ಟ್ ಪಾರ್ಟಿಯವರು ಸಂಘ ಇಟ್ಕೊಂಡಿದ್ರು ಒಂದು, ಆ ವಾಲ್ಟಾಸ್ನಲ್ಲಿ ಕೆಲಸ ಮಾಡ್ತಾಯಿದ್ರು ಅವರು. ಅಲ್ಲಿ ಒಂದು ಸಂಘ ಮಾಡಿ ಯೂನಿಯನ್ ಎಲ್ಲ ಮಾಡಿ ಅವರು ನಮ್ಗೆ ಬಂದರು, ನಮಗೆಲ್ಲ ಫೈಟ್ ಮಾಡಿ ಎಲ್ಲ ಕೊಡಿಸೋರು. ಆಮೇಲೆ ಇದು ದೊಡ್ಡ ಇಶ್ಯೂ ಆಗ್ಬಿಡ್ತು. ಮೆಷಿನ್ಗೆ ಬಂದವನು ಮೆಷಿನೇ ಬಿಟ್ಬಿಟ್ರು, ಏ ಕಂಪೋಸಿಂಗ್ ಹಾಕ್ಬಿಟ್ರು. ನಾನು ಲೆಟ್ರ್, ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಟ್ಬಿಟ್ರು ಒಂದೇ ತಿಂಗಳಲ್ಲಿ.
ಪ್ರಮೋಷನ್.
ಪ್ರಮೋಷನ್ನು ಕೊಟ್ಟು ಇವನು ರಾಯನ್ನು, ಅವನು ತಮಿಳವನು, ಕ್ರಿಸ್ಟಿನ್, ನನ್ನ ಕಂಡ್ರೆ ಆಗಿಲ್ಲ ಅವನಿಗೆ. ಅಲ್ಲಿ ಅಯ್ಯಂಗಾರು ಅಂತ ಇಬ್ಬರು ಇದ್ದರು, ಅಯ್ಯಂಗಾರು ಅವ್ರ ಮೇಲೆ ಭಾಳ ಇಷ್ಟ, ಅವ್ರಿಗಾಗಲ್ಲ. ಸರಿ, ನನ್ನ ಕರೆಯೋರು ಮಾತಾಡೋದು ಹಿಂಗೆ ಹಿಂಗೆಲ್ಲ ಇತ್ತು. ಆಮೇಲೆ ಯೂನಿಯನ್ ಮೀಟಿಂಗ್ ಎಲ್ಲ ನಡೆಯೋದು, ತಿಂಗ್ಳಿಗೆ ಒಂದು ಸತಿ ನಡೆಯೋದು. ನನ್ನ ಬಗ್ಗೆ ಸಾರ್ ಅವ್ನು ಹಂಗೆ ಮಾಡ್ದ ಸರ್, ಹಂಗೆ ಮಾಡ್ದ, ಎಮರ್ಜೆನ್ಸಿಗೆ ಮಾಡಿಕೊಡ್ಲಿ. ದಿನ ಮಾಡಿದ್ರೆ ಅವನು ತಪ್ಪು, ಅವನು ಹೊಸಬ, ಅವನು ನಮ್ಮ ಸಂಘಕ್ಕೆ ಮೆಂಬರ್ ಆಗಿಲ್ಲ ಇನ್ನೂ, ಈಗ ಹೊಸ್ದಾಗಿ ಆಗಿದ್ದಾನೆ, ಅಪಾಯಿಂಟ್ಮೆಂಟ್ ಆರ್ಡರ್ ಸಿಕ್ಕಲಿಲ್ಲ, ಸಿಕ್ಕಿದ ಮೇಲೆ ಆಮೇಲೆ ನೋಡೋಣ, ಅರ್ಜೆಂಟ್ ಮಾಡಿದ್ದಾನೆ. ಆವತ್ತು ಕಂಪನಿಗೆ ಕನ್ನಡ ಮಾಡಿಕೊಟ್ಟ, ಈಗ ಕ್ವಶನ್ ಪೇಪರ್ ಮಾಡಿಕೊಟ್ಟ, ತಪ್ಪಿಲ್ಲ. ಅದರಿಂದ ಇವನು ಕಂಪೋಸಿಂಗ್ ಡಿಪಾರ್ಟ್ಮೆಂಟ್ ಯಾರ ಲೀಡ್ರು ಅವ್ರು ಅಯ್ಯಂಗಾರಿ ಗುಂಡಪ್ಪ ಏನವರು, ಗುಂಡಪ್ಪ ಅವರು ಒಂಥರ ಶುಗರ್ ಬಂದ್ಬಿಟ್ಟಿತ್ತು ಆವಾಗ, ನಡೆಯೋಕ್ಕಾಗಲ್ಲ, ಈ ಗಾಲಿ ವೆಯ್ಟ್ ತಗೊಳಕ್ಕಾಗಲ್ಲ. ಏ ನೀ ಬೇಡ ಅಂತನಿ, ನೀನು ಆಗ್ಬೇಡ ಅಂದ್ಬಿಟ್ಟು ಯೂನಿಯನ್ ಲೀಡ್ರು ಅಲ್ಲಿ ಸೆಕ್ಷನ್ಗೆ ನಾನು ಹೆಡ್ಡು. ಅದೆಲ್ಲ ಲೆಟ್ರ್ ಬರುತ್ತಲ್ಲ, ಯಾವುದೋ ದೊಡ್ಡ ಗರಡ ಆಗ್ಬಿಡ್ತು ಸರ್. ಲೀಡ್ರೆಲ್ಲ ಕರೆದು ಒಳಗಡೆ ಹೋದರು, ನನ್ನನ್ನು ಕರ್ಕೊಂಡು ಹೋದರು. ಬೈಂಡಿಂಗ್, ಕಂಪೋಸಿಂಗ್ ಆ ಥರದ್ದು ಒಂದೊಂದು ಮೋನೋ ಡಿಪಾರ್ಟ್ಮೆಂಟು 4-5 ಜನ ಒಳಗಡೆ ಹೋದ್ವಿ. ಮೈನ್ ನಾವು ಪ್ರೆಸಿಡೆಂಟ್ ಬರೋಲ್ಲ ಅಂದರೆ ನಾವು ಹೋಗಿ ಮಾತಾಡೋದು. ಎಲ್ಲ ಕೂತ್ಕೊಂಡ್ರು, ನಾನು ಹೋಗಿ ಕೂತ್ಕೊಂಡಿಲ್ಲ. ಒಂದು ವರ್ಷದಲ್ಲಿ ಆಗಿರೋದು ಇದೆಲ್ಲ ಚೇಂಜ್. ಆಮೇಲೆ ಮ್ಯಾನೇಜರ್ ಕೂತ್ಕೊಳ್ಳಪ್ಪ, ಈ ಥರ ನೋಡಿ ನೀವು ಸ್ಟ್ರೈಕ್ ಮಾಡಿ, ನೀವು OT ಮಾಡಿ, ದಯವಿಟ್ಟು ಮಾಡಿದ್ರೇ ಈ ಬುಕ್ ನಾನು ಬಾಂಬೆಗೆ ಕಳಿಸ್ಬೇಕು, ಇಲ್ಲಾಂದರೆ ಕಂಪನಿನ ಮುಚ್ಚಿಬಿಡ್ತಾರೆ, ದಯವಿಟ್ಟು ಹಂಗೆ ಮಾಡಿ. ಏ ಏನಪ್ಪ ಹೇಳ್ತೀಯಾ, ಏನಪ್ಪ ಹೇಳ್ತೀಯಾ, ನನಗೆ ಫಸ್ಟು ನೀನು ಹೇಳ್ತಾ ಆಗಲ್ಲ ಸರ್. ಅದು ಯೂನಿಯನ್ ಏನು ತೀರ್ಮಾನ ಮಾಡಿದ್ದು ಅದೇ, ಯಾಕಂದರೆ ನಮ್ಮ ಸಾಹೇಬ್ರು ಹೆಂಗೆ ಹೇಳಿದ್ದಾರೆ ಹಂಗೆ ಮಾಡ್ಬೇಕು ನಾವು. ಅವ್ನು ಹೇಳ್ತಾರೆ ಮ್ಯಾನೇಜರು, ನೀನು ಫಸ್ಟ್ ಫಸ್ಟ್ ಬಂದಿಲ್ಲ, ಸ್ವಲ್ಪ ಯೋಚನೆ ಮಾಡು, ಕೆಲಸ ಬಂದಲ್ಲ ಸರ್, ಹೆಂಗೆ ಬಂದೆ ಅದೆಲ್ಲ ಯೋಚನೆ ಮಾಡ್ಕೋ ಆಯಿತಾ, ಕೆಲಸ ಕೊಟ್ಟೆ, ಈಗ ನೋಡು ಬಂದು ಒಂದೇ ವರ್ಷದಲ್ಲಿ ಲೀಡ್ರ್ ಆಗಿಬಿಟ್ಟೆ ನೀನು. ಇದೆಲ್ಲ ನೀವು ರಿಕ್ವೆಸ್ಟ್ ಮಾಡಿದ್ರು. ಆಮೇಲೆ ನಾವು ಒಪ್ಕೊಂಡೇ ಇಲ್ಲ. ನಮ್ಮ ಡಿಮ್ಯಾಂಡೆಲ್ಲ ಒಂದು ರೆಡಿ ಮಾಡಿ 3ನೇ ತಿಂಗಳು ಆವಾಗ ಒಂದು ಧಿಕಾರ, ಊಟ ಮುಂಚೆ ಧಿಕಾರ ಹೇಳೋದು, ಹೋಗುವಾಗ ಧಿಕಾರ ಹೇಳ್ಬಿಟ್ಟು ಹೋಗ್ಬಿಡೋದು ಮ್ಯಾನೇಜರ್ಗೆ, ಆ ಥರ ಎಲ್ಲ ಆಯಿತು. ಆಮೇಲೆ ಈ ನಾಟಕ ಅಲ್ಲಿ ಈ ಪ್ರಸ್ತು ಬಿಟ್ಬಿಡೋಣ,
ಹಾಂ, ಸೊ ನಾಟಕಕ್ಕೆ ಹೆಂಗೆ ಬಂದ್ರಿ?
ಅದೇ ನಾಟಕಕ್ಕೆ ಬಂದಿದ್ದು. ಅಲ್ಲಿ ಮಾಗಡಿ ರೋಡಲ್ಲಿ ಒಬ್ಬರು ಇದ್ದರು, ES Vasan ಅಂತ ತಮಿಳಿನ ಅವರು, ಬೆನ್ನಿಮಿಲ್ ಅಲ್ಲಿ ವರ್ಕರು. ಅಲ್ಲಿ ಬೆನ್ನಿಮಿಲ್ ಸೂಪರಾಗಿತ್ತು ಆವಾಗಲ್ಲ ಸರ್.
ಓ
10,000 ಜನ ಕೆಲಸ ಮಾಡೋರು ಸರ್ ಅಲ್ಲಿ. ಫ್ಯಾಕ್ಟ್ರಿ ಅದು ದೊಡ್ಡ ಫ್ಯಾಕ್ಟ್ರಿ, ಅಲ್ಲಿ ಬೆನ್ನಿಪೆಟ್ ಅಂತ ಇದೆಲ್ಲ ಅವ್ರ ವರ್ಕರ್ಸ್ಗೆ ಅದು. ಅವರು ನಾಟಕ ಎಲ್ಲ ಮಾಡೋರು. ಅಲ್ಲಿ ನಮ್ಮ ರಿಲೇಷನ್ ಮನೆ ಇದ್ದರು, ಈಗಲೂ ಇದ್ದಾರೆ. ಅಲ್ಲಿ ಹೋಗುವಾಗ ನಾಟಕ ಕಂಪನಿ ರೇಲ್ಸ್ ಎಲ್ಲ ಮಾಡ್ತಾಯಿದ್ರಲ್ಲ, ಅದು ತಮಿಳ್ ನಾಟಕ. ನಾನು ಹೋದರೆ ಸೇರ್ಸ್ಕೊಂಬಿಟ್ರು. ಇಲ್ಲಿ ಬಂದರೆ ಕನ್ನಡ ನಾಟಕ ಮಾಡೋದು, ಅಲ್ಲಿ ಹೋದರೆ ತಮಿಳ್ನಾಡು ಟೌನ್ ಹಾಲ್, ಕಲಾಕ್ಷೇತ್ರ ಅಲ್ಲೆಲ್ಲ ನಾಟಕ ಮಾಡಿದ್ದೆ ನಾನು. ನಾಗಾಭರಣ ಅವರು ಆವಾಗ ನಾಟಕದಲ್ಲಿದ್ದರು. ಅದರಲ್ಲಿ ಒಂದು ಸಣ್ಣ ಪಾತ್ರ ಇತ್ತು, ಅವ್ರು ಧಾರವಾಡ ಬಗ್ಗೆ ಯಾವುದೋ ಒಂದು ಕತೆ. ಒಂದು 5-6 ಜನ ಈ ಪಬ್ಲಿಕ್ ಇರ್ತಾರಲ್ಲ, ಅಲ್ಲಿಂದ ಸ್ಟೇಜಿಗೆ ಹೋಗೋದು, ನನ್ನ ಹಾಕ್ಬಿಟ್ರು.
ಹ್ಞೂ
ಕನ್ನಡ ನಾಟಕ ಫಸ್ಟ್ ಕನ್ನಡ ನಾಟಕ ಅದೇ ಮಾಡಿದ್ದು ನಾನು. ಅದೆಲ್ಲ ಮಾಡಿದ್ವಿ. ಆ ನಾಟಕ ಎಲ್ಲ ಮಾಡ್ಕೊಂಡಿರುವಾಗ ಈ ಅಂಟೋನಿ ರಾಜು, ಅಂತೋನಿ ಕಮಲ್ ಹೆಂಗಾದ ಅಂತ ಹೇಳ್ತೀನಿ. ಆವಾಗ 3 ಜನ ಇದ್ದರು ನಮ್ಮ ಟ್ರೂಪ್ನಲ್ಲಿ, ಒಂದು 10-15 ಜನ ಇದ್ದರೆ ಅದರಲ್ಲಿ 3 ಜನ ಆಂಟೋನಿಗಳು. ಒಬ್ಬನ ಹೆಸರು ಆಂಟೋನಿ ಕುರುಸು, ಇನ್ನೊಬ್ಬ ಆಂಟೋನಿ ರಾಜ್, ಇನ್ನೊಬ್ಬ ಆಂಟೋನಿ ರಾಜ್, ನಾನು, ಇನ್ನೊಬ್ಬ ಆಂಟೋನಿ ದಾಸ್. ಇವು ಮೇಷ್ಟ್ರು ಇದಾರಲ್ಲ, ಅಂಟೋನಿ ಅಂತ ಕರೆದ್ರೆ 3 ಜನ ಹೋಗಿ ನಿಂತ್ಕೊಳ್ಳೋದು.
ನಾಟಕದ
ಏ ನಿನ್ನಲ್ಲಯ್ಯ, ನೀನು ನಿನ್ನ ಹೆಸರು, 3 ಜನ ಹೆಸರು ಚೇಂಜ್ ಮಾಡಿಬಿಡ್ತೀನಿ ಅಂತ ಒಬ್ಬನ ಹೆಸರು ಕಲೆಗಾಂತನ್ ಅಂತ ಮಾಡಿಬಿಟ್ರು. ಕಲೆಗಾಂತನ್ ಅಂತ ಗೊತ್ತಲ್ಲ, ಈ ಕಲೆ ಒಂದು ಮ್ಯಾಗ್ನೆಟ್ ಅಂತ ಮೀನಿಂಗ್ ಅದು.
ಓಹೋ.
ಕಲೆಗಾಂತನ್, ರಜನಿಕಾಂತ್ ಇದಾರಲ್ಲ, ಈ ಗಾಂತ ಅಂದರೆ ಮ್ಯಾಗ್ನೆಟ್ಟು, ಆ ಥರ.
ಹಾಂ, ಅಟ್ರಾಕ್ಷನ್. ಹಾಂ,
ಒಬ್ಬನ ಕಲೆಗಾಂತನ್, ಅವನೀಗ ಪಾಸ್ಟರ್ ಆಗ್ಬಿಟ್ಟ, ಪಾಸ್ಟರ್ ಆಗಿದ್ದಾರೆ ಈಗ. ಈ ಇನ್ನೊಬ್ಬನ ಹೆಸರು ಅದೇನು ಮಾಡ, ನನ್ನ ಹೆಸರು ಇಲ್ಲ ಸರ್, ನಮ್ಮ ಮನೇಲಿ ಒಪ್ಕೊಳ್ಳಲ್ಲ. ಆವಾಗ ಕಮಲ್ ಹಾಸನ್ ಅಪ್ಕಮಿಂಗ್ ಸಿನಿಮಾದಲ್ಲಿ, ಆ ಸಿನಿಮಾ ಎಲ್ಲ ನೋಡೋರು ನಾನು. ಆವಾಗೆಲ್ಲ ಈ ಥರ ಎಲ್ಲ ಅಲ್ಲ, ಫುಲ್ ಹಿಪ್ಪಿ ಎಲ್ಲ ಬಿಟ್ಕೊಂಡು ಬೆಲ್ ಬಾಟಮ್, ಅವನೇನು ಸಿನಿಮಾದಲ್ಲಿ ಹಾಕ್ತಾನೆ ಅದು ಹಾಕೋದು ನಾನು.
ನೀವು
ಯಾವ ಸರ್ಕಾರದವ್ರಿಗೆ ಕೋಟ್ ಕೊಟ್ಟಿರೋದು?
ಇದನ್ನ ಸರ್, ಅದು ಮಾಜಿ ಸರ್ಕಾರ.
ಅವನು ಥರನೇ ಹಾಕೋದು, ಈ ದೊಡ್ಡದು ಕಾಲರ್ ಇಡೋದು, ಇದೆಲ್ಲ ಹಾಕೋದು, ಅವ್ರ ಸಿನಿಮಾ ಜಾಸ್ತಿ ನೋಡೋದು, ಆ ಥರ ಯಾವಾಗಲೂ ಅವ್ರ ಥರನೇ ಮಾಡೋದು, ನಡೆಯೋದು, ಆ ಥರ ಎಲ್ಲ ಇತ್ತು. ಇವರು ನಮ್ಮ ಮಾಸ್ಟರ್ ಇದ್ದಾರಲ್ಲ, ಹೆಸ್ರು ಹಾಕುವಾಗ ಕಲೆಗಾಂತನ್, ಇವರು ಹೆಸ್ರುಗಳಾಕ್ತಾರಲ್ಲ, ಇದು ರಾಜಿ ಎತ್ಬಿಟ್ಟು ಆಂಟೋನಿ ಕಮಲ್ ಅಂತ ಹಾಕ್ಬಿಟ್ರು. ಈಗ ಅದೇ ಬಂದ್ಬಿಡ್ತು. ಈಗ ಎಲ್ಲದರಲ್ಲಿ ಆಧಾರ್ ಇಲ್ಲ, ಅದರಲ್ಲೇ ಎಲ್ಲದರಲ್ಲಿ ಅದೇ ವೋಟರ್ ID ಎಲ್ಲ, ಬ್ಯಾಂಕ್ ಅಕೌಂಟ್ ಎಲ್ಲ ಆದರೆ ಕಮಲೆ ಅಫಿಷಿಯಲಾಗಿ ಸೈನ್ ಮಾಡ.
ಆಂಟೋನಿ ಕಮಲ್ಲೆ ಅಫಿಷಿಯಲ್ ಆಗು
ಅದು ಸೈನು ಫಸ್ಟ್ ಅಕ್ಷರ ಆ ಕನ್ನಡದಲ್ಲೇ ಇರೋದು ನಂದು,
ಆ ಕನ್ನಡ. ಹಾಂ ಹಾಂ.
ಎಲ್ಲದರಲ್ಲಿನೂ ಬ್ಯಾಂಕ್ನಲ್ಲಿ ಅದೇ ಅದೇ ಆ ಥರ ಚೇಂಜ್ ಹಂಗಾಯ್ತು ಸರ್.
ಹ್ಞೂ
ಆಮೇಲೆ ಫಸ್ಟು ಸಿನಿಮಾಗೆ ನಾವು ಬಂದಿದ್ದು ನಾಟಕ ಟ್ರೂಪ್ ಇತ್ತಲ್ಲ, ಅಲ್ಲಿ ಮಾಡ್ತಾ ಇರುವಾಗ ಒಬ್ಬರು ಚೆನ್ನೈಯವರು, ಅವರು KGFನಲ್ಲಿ ಹುಟ್ಟಿದ್ದೆ, ಅವರು ತಮಿಳ್ ಸಿನಿಮಾ ಎಲ್ಲ ಮಾಡಿದ್ದಾರೆ. ಇಲ್ಲಿ ಬೆಂಗಳೂರಲ್ಲಿ ಒಂದು ತಮಿಳ್ ಸಿನಿಮಾ, ಶಿವಾಜಿನಗರದಲ್ಲಿರುವ ಒಂದು ದೊಡ್ಡ ಸಾಹುಕಾರಗಳು 12 ಜನ ಸೇರಿ ಆಗಲೇ ಕ್ರೌಡ್ ಫಂಡ್ ಮಾಡಿದ್ದಾರೆ ಅವರು. 14 ಜನ 15 ಲಕ್ಷದಲ್ಲಿ ಒಂದು ಸಿನಿಮಾ ಮಾಡಿದ್ರು, ಇಳೈ ಪೆರವಿಗಳಂದ್ರ, ಅದು ಯೂತ್ಸ್ ಅಂತ. ಆ ಡೈರೆಕ್ಟರ್ ನನ್ನ ಫ್ರೆಂಡು ಇರುವಾಗ, ಫ್ರೆಂಡಲ್ಲ, ನನಗಿಂತ ಒಂದು 10 ವಯಸ್ಸು ಡಿಫ್ರೆಂಟ್ ಇರ್ತದೆ, ಇರ್ದೇ ರಂಚ. ಅವರು ಏನು ಮಾಡಿದ್ರು, ಹೋಗಿ ಕೇಳಿದೆ, ಒಂದು ಅಸಿಸ್ಟೆಂಟಾಗಿ ಬರ್ತೀನಿ ನಾನು, ಆ್ಯಕ್ಟಿಂಗ್ ಹೋಗಿಲ್ಲ ನಾನು, ಅಸಿಸ್ಟೆಂಟಾಗಿ ಬರ್ತೀನಿ ಅಂದರೆ ಸರಿ ಆಯ್ತು ಪಾಪ, ಏನು ಅಸಿಸ್ಟೆಂಟ್ ಕಲಿಬೇಕಂದ್ರೆ ಈ ಕ್ಲಾಪ್ ಬೋರ್ಡ್ ಬರೀತಾರಲ್ಲ, ಈಗ ಕೊಡೋದಿಲ್ಲ ಅದನ್ನು, ಮುಂಚೆಲ್ಲ ಹಂಗಿತ್ತು. ಆ ಬೋರ್ಡ್ ಹೆಂಗೆ ಬರೆಯೋಕೆ ಅವರೇ ಹೇಳ್ಕೊಟ್ಟಿದ್ದು. ಈಗಲೂ ಇದ್ದಾರೆ, ಬೆಂಗಳೂರಲ್ಲೇ ಇದ್ದಾರೆ ಅವರು. ಕ್ಲಾಪ್ ಬಾಯ್ ನಾನು. ಟೋಟಲು ಸಿನಿಮಾ ಪ್ಯಾಲೇಸ್ನಲ್ಲಿ ನಡೀತು.
ಹ್ಞೂ ಅಷ್ಟು ಮದುವೆ ಆಗ್ಬಿಟ್ಟಿದೆ.
ಇದು ಆಫ್ಟರ್ ಮ್ಯಾರೇಜ್. ಮದುವೆಯಾಗಿ ನನ್ನ ದೊಡ್ಡ ಮಗ ಮಲಗಿದಾನಲ್ಲ, ಅವನಿಗೆ ಒಂದು 5 ವಯಸ್ಸು 6 ವಯಸ್ಸು ಇರ್ತದೆ. ಹೌದು, ಹಂಗೆ ಇರುವಾಗ ಶೂಟಿಂಗ್ ಶುರು ಆಯಿತು. ನಾ ಕ್ಲಬ್ ಬಾಯ್. ಇಲ್ಲಿಂದ ಹಲಸೂರಿಂದ ಈ ಏರೋ ಸೈಕಲ್ ಇತ್ತು, ಆ ಸೈಕಲ್ನಲ್ಲಿ ಬೃಂದಾವನ ಹೋಟ್ಲಲ್ಲಿ ಹೋಗಿ ಪಾರ್ಕ್ ಮಾಡಿಬಿಟ್ರೆ ಅಲ್ಲಿಂದ ಕಾರಲ್ಲಿ ಶೂಟಿಂಗ್ ಕರ್ಕೊಂಡು ಹೋಗೋರು.
ಹ್ಞೂ ಹ್ಞೂ
ಮತ್ತೆ ಶೂಟಿಂಗ್ ಮುಗಿಸ್ಕೊಂಡು ಮತ್ತೆ ಸೈಕಲ್ ತಗೊಂಡು ಬರೋದು.
ಓಕೆ.
ಆ ರೀತಿ ಇತ್ತು. ಅದರಲ್ಲಿ ನಾನು ಮಾಡಿದ್ದು. ಆವಾಗ ಅದರಲ್ಲಿ ಒಂದು ಕಾಲೇಜ್ ಲೆಕ್ಚರರು ಒಂದು ಕ್ಯಾರೆಕ್ಟ್ರ್ ಬೇಕಾಯಿತು. ಆವಾಗ ಏನಾಯಿತು, ಯಾರೋ ಒಬ್ರು ಆ್ಯಕ್ಟ್ ಮಾಡಬೇಕು. ITCನಲ್ಲಿ ಯಾರೋ ಒಬ್ಬರು ಐಜಾಕ್ ಅಂತ, ಅವನು ಡ್ರಾಮಾ ಆರ್ಟಿಸ್ಟು. ಅವನು ಬರ್ತಾನೆ ಬರ್ತಾನೆ ಅಂದರೆ ಪ್ರೊಡ್ಯೂಸರ್ ಬಂದರು. ಈಗಲೇ ಇದ್ದಾರೆ, ನಾನು ಭಾಳ ಹತ್ರ ಅವರು, ಲಕ್ಷ್ಮೀನಾರಾಯಣ್ ಅಂತ. ಅವರು ತೆಲುಗವರು, ಶೆಟ್ರುಗಳು, ನಾಯುಡುಗಳು, ರೆಡ್ಡಿಸು, ಈ ಎಲ್ಲದರಲ್ಲಿ ಒಂದು ವಿಜಯಲಕ್ಷ್ಮಿ ಫೈನಾನ್ಸ್ ಕಾರ್ಪೊರೇಷನ್ ಅಂತ ಒಂದು ಮಾಡಿದರು ಶಿವಾಜಿನಗರಲ್ಲಿ.
ಹ್ಞೂ ಹ್ಞೂ
ಅದರಲ್ಲಿಂದ ಫಂಡ್ ತಗೊಂಬಿಟ್ಟು ಒಂದೊಂದು ಲಕ್ಷ ಹಾಕಿ ಸಿನಿಮಾ ಮಾಡಿದ್ರು 14 ಲಕ್ಷದಲ್ಲಿ. ಆ ಪಿಕ್ಚರು ಓಡಿದರೆ 30 ಸಿನಿಮಾ ಮಾಡ್ತಾಯಿದ್ರು ಅವರು. ನಾನು ಇಲ್ಲಿಲ್ಲ, ಚೆನ್ನೈಗೆ ಹೋಗ್ಬಿಡ್ತಾಯಿದ್ದೆ. 3 ಅವಕಾಶ ನನಗೆ ಇತ್ತು, ಈ ಒಂದು ಅವಕಾಶ ಇತ್ತು. ಆ ಪಿಕ್ಚರ್ ಫೇಲ್ಯೂರ್ ಆಗ್ಬಿಡ್ತು.
ಸಾಲ ಮಾಡಿ ಪಿಕ್ಚರ್ ಮಾಡಿಬಿಟ್ಟವ್ರೆ.
ಸಾಲ ಇಲ್ಲ, ಅವರು ಲಖಪತಿ ಸರ್, 14 ಲಕ್ಷ ಹೋಗಲಿ ಅಂತ ಬಿಟ್ಬಿಟ್ರು ಅವರು, ಈಗಲಿದ್ದಾರೆ. ಆಮೇಲೆ ಅದರಲ್ಲಿ ಆ ಪಾತ್ರ ಬೇಕು, ಐಜಾಕು ಕಾಲೇಜು ಲೆಕ್ಚರರು. ಸರಿ, 10 ಗಂಟೆ ಆಯಿತು, ಬಂದರು ಅವರು ಪ್ರೊಡ್ಯೂಸರ್ ಲಕ್ಷ್ಮೀನಾರಾಯಣ್ ಅವರು, ಹೃದಯರಾಜ್ ಅಂತ ಡೈರೆಕ್ಟ್ರು. ಅವರೇ, ರಾಜ ಏನಮ್ಮ 10 ಗಂಟೆ ಆಯಿತು ಶೂಟಿಂಗ್ ಶುರು ಮಾಡ. ಇಲ್ಲ ಒಂದು ಆರ್ಟಿಸ್ಟ್, ಏನಪ್ಪ ಈ ಫಿಲಿಮ್ಗಳು ಹೆಂಗೆ ಗೊತ್ತಾ ಸರ್, ಅವಾಗ ಒಂದು ರೋಲ್ ಅಂತ ಬರೋದು 400 ಮೀಟರ್ಸ್ ಆ ಥರದ್ದು, ಸಣ್ಣದು ಒಂದು 1000 ಮೀಟ್ರ್ ಆ ಥರ ಬರೋದು, ಫೀಟ್ 1000 ಫೀಟ್ 400 ಫೀಟ್ ಅಂತ ಫ್ಲೈಟಿಂದ ಬರೋದು ಇಲ್ಲಿ ಬೆಂಗಳೂರಿಗೆ. ಅಷ್ಟು ಡಿಮಾಂಡ್ ಆವಾಗ ಫಿಲಿಮ್ಗೆ. ಫಿಲಿಮ್ ಬರಲಿಲ್ಲ ಸರ್, ಸ್ವಲ್ಪ ಫಿಲಿಮ್ ಬಂದರೆ ಎತ್ತು ಬಂದ್ಬಿಟ್ಟಪ್ಪ, ನಾನು ಏರ್ಪೋರ್ಟಿಂದ ತೊಗೊಂಬರ್ತೀನಿ, ಶೀಘ್ರ ಬೇಗ ಶುರು ಮಾಡಂತ. ಯಾರು ಇಟ್ಕೊಂಡು ಮಾಡ್ತಾನೆ ನನಗೆ ಗೊತ್ತಿಲ್ಲ, ಶುರು ಮಾಡೋದು ಬಿಟ್ರು. ಸರಿ, ನನಗೆ ನಾಟಕ ಎಲ್ಲ ಮಾಡಿದ್ರು ಡೈರೆಕ್ಟ್ರ್ ಗೊತ್ತು, ಆಂಟೋನಿ ಬಾಪಲ್ಲಿ ಅದು ಈ ಎದೆ ಮೇಲೆ ಹಿಂಗೆ ಕೈ ಹಾಕೊಂಬಿಟ್ರು. ಅದೇ ಮೇಕಪ್ ಮ್ಯಾನ್ ಕರೆದ್ರು, ನೋಡಪ್ಪ ಈ ಮೀಸೆ ತೆಗೆದ್ಬಿಟ್ಟು ಇವ್ರಿಗೆ ಈ ಕೂದಲನ್ನೆಲ್ಲ ಚೆನ್ನಾಗಿ ನೀರು ದಡ್ಡಾಗಿದ್ದಲ್ಲ ಹಿಂಗೆ ಹಿಂಗೆ ಓಪನ್ ಮಾಡಿಬಿಡು, ಒಂದು ಹಣೆ ಇಟ್ಬಿಡು, ದೊಡ್ಡ ಕೂಲಿಂಗ್ ಗ್ಲಾಸ್ ಹಾಕ್ಬಿಡು, ಮೀಸೆ ಎತ್ಬಿಡು, ಕೋಟ್ ಕೊಡು, ಅದು ಕೊಡು, ಇದು ಕೊಡು ಅಂದ್ಬಿಟ್ರು. ಇದು ಫಸ್ಟ್ ಟೈಮ್ ಕ್ಯಾಮ್ರಾ ಮುಂದೆ ಹೋಗಿ ನಿಲ್ತೀನಿ ನಾನು, 35 mm. ಅದರಲ್ಲಿ ಮೇಲೆ ತಮಿಳ್ ಸಂಗಮ್ನಲ್ಲಿ ಕಾಲೇಜಿ ಸೀನ್ ಅಲ್ಲೇ ಮಾಡ್ತಾರೆ, ಅಲ್ಲಿ ಜಾಗ ಇತ್ತು, ಅಲ್ಲಿ ಸ್ಕೂಲೆಲ್ಲ ನಡೀತಾ ಇತ್ತು, ಅಲ್ಲೇ ಮಾಡಿದ್ದಾರೆ.
ಹ್ಞೂ
ನಾನು ಎಲ್ಲಿ ನಾಟಕಕ್ಕೆ ಮೇಕಪ್ ಮಾಡಿದನೋ ಅದೇ ಶೀಟ್ನಲ್ಲಿ ಕೂತು ಸಿನಿಮಾಗೆ ಮೇಕಪ್ ಮಾಡ್ತೀನಿ.
ವಾವ್.
ಎಲ್ರಿಗೂ ಸಿಕ್ಕಲ್ಲ ಅದು ಅವಕಾಶ.
ಹ್ಞೂ
ನಾಟಕಕ್ಕೆ ಫಸ್ಟ್ ನಾಟಕ ಮಾಡುವಾಗ ನಾನು ಎಲ್ಲಿ ಮೇಕಪ್ ಮಾಡಿದನೋ ಅದೇ ಶೀಟ್ನಲ್ಲಿ ಸಿನಿಮಾಗೆ ಸಿಕ್ತು ಮೇಕಪ್ ಮಾಡ್ತೀನಿ. ಆಮೇಲೆ ಹೋದರೆ ಅಲ್ಲಿ ಒಂದು ಲೆಕ್ಚರರು, ಅವ್ನು ಫಾಸ್ಟಾಗಿರ್ಬೇಕು. ಒಂದು ಸತಿ ಹೇಳಿದ್ರು ಹಿಂಗೆ ಹಿಂಗೆ ಮಾಡಬೇಕಪ್ಪ. ಒಂಥರ ಅವನ ಕ್ಯಾರೆಕ್ಟರ್ ಹೆಸರು ಸುರುಸುರು ವಾದ್ಯಾರ್. ಸುರುಸುರು ಅಂದರೆ ಭಾಳ ಚೂಟಿಯಾಗಿರ್ಬೇಕು, ಬಡಬಡ ಮಾತಾಡಬೇಕು. ಅದರಲ್ಲಿ ಒಂದು ಮ್ಯಾನರಿಸಮ್ ಇಟ್ಟರು, ಒಂದು ಡೈಲಾಗು ತಮಿಳಿನಲ್ಲಿ ಹೇಳ್ತೀನಿ ಅದನ್ನು. ಸ್ಟೂಡೆಂಟ್, அடுத்த ವಾರ ನಮ್ಮಲ್ಲ ಊಟಿಗೆ ಬರೋ ಅಂದ್ಬಿಡೋರು. ಒಂದು ಡೈಲಾಗ್ ಮುಗಿದ ತಕ್ಷಣ ಅಂದ್ಬಿಡೋರು.
ನೋಡೋದು. ಓಕೆ ಓಕೆ,
ಇದು ಹೇಳ್ಕೊಂಬರೋದು ಇಲ್ಲಿ. ಒಂದು ಸತಿ ಮಾಡಿದ್ರು ಅವರು ಸರ್. ಆ ಇಡೀ ಸೀನ್ನಲ್ಲೇ ಒಂದು ರೀಟೇಕ್ ಹೋಗಿಲ್ಲ ನಾನು.
All one take.
ಅಲ್ಲಿ ಆರ್ಟಿಸ್ಟ್ಗಳು ಯಾರು ಸ್ಟೂಡೆಂಟು ರಾಜೀವ್ ಅಂತ ಒಬ್ಬರು ಇದ್ದರು ಕನ್ನಡದವರು, ತಮಿಳ್ನಲ್ಲಿ ಹೋಗಿ ಒಳ್ಳೆ ಲೀಡಿಗೆ ಬಂದರು.
ಹಾಂ, ರಾಜೀವ್ ಜನ್ಮ ಜೋಡಿ.
ಹಾಂ, ಈಗ ವಿಲ್ಲನ್ನೆಲ್ಲ ಮಾಡ್ತಾರಲ್ಲ, ನಮ್ಮ ಅಂತನಿ ನಮ್ಮ ನೀ ಬೆಂಗಳೂರಲ್ಲಿ ಒಂದ್ರ ಚೆನ್ನೈಗೆ ಅಂದ್ಬಿಟ್ರು.
ಹಾಂ,
ಇಲ್ಲ ಸರ್, ನಾ ಮಕ್ಕಳೆಲ್ಲ ಇದ್ದಾರೆ. ಆವಾಗ ದೊಡ್ಡವನು ಮಾತ್ರ ಇದ್ದಾನೆ, ಎರಡನ್ನೂ ಎಲ್ಲ ಹುಟ್ಟಿಲ್ಲ. ಇಲ್ಲ ಸರ್, ನಾನು ಇಲ್ಲೇ ಇರ್ತೀನಿ ಸರ್ ಅಂದೆ. ಅವರು ಮಹಾಲಕ್ಷ್ಮಿ ಅಂತ ಅಲ್ಲಿ ಒಬ್ಬಳು ಪುಷ್ಪಲತಾ ಅಂತ ಒಂದು ಆರ್ಟಿಸ್ಟ್ ಚೆನ್ನೈಲಿ, ಅವ್ರ ಮಗಳು. ಆ ಅಮ್ಮ ಈ ಇಳೆಪೆರೆಗಳು ಮಾಡಿದ ಮೇಲೆ 20-30 ಸಿನಿಮಾ ಮಾಡಿಬಿಟ್ರಲ್ಲಿ. ವಿಷ್ಣುವ್ರ ಜೊತೆಗೆ ಕಾಂಬಿನೇಷನ್ ಆ ಅಮ್ಮ ಮಹಾಲಕ್ಷ್ಮಿ ಅಂತ ಕೇಳಿದ್ರ ಸರ್? ಕೇಳಿಲ್ಲ ನೀವು?
ಅದೇ ಇಲ್ಲಿ ಫೇಮಸ್ ಅವ್ರು ಮಹಾಲಕ್ಷ್ಮಿ.
ಹ್ಞೂ, ಆವಾಗ ಡ್ಯಾನ್ಸರ್ ಅನುರಾಧ ಶೂಟಿಂಗ್ ಅಲ್ಲಿ ಸ್ಟೂಡೆಂಟ್ ನಮ್ಮದು.
ಹಾಂ,
ಸರ್ ನೀವು ನಂಬ್ತಿರೋ ಬಿಡ್ತಿರೋ, ಲಾಸ್ಟ್ ಶಾರ್ಟ್ ಓಕೆ ಆಯಿತು, 6:30ಗೆ ಪ್ಯಾಕಪ್ ಆಗುವಾಗ ನಂದೇ ಡೈಲಾಗ್ ಕ್ಲೋಸಪ್ಗಳೆಲ್ಲ ಇದು ಒಂದೊಂದು ವಿಷಯ ಹಂಗೆ ಬರ್ಬೇಕು ಹಿಂಗೆ ಅದೆಲ್ಲ ಇದು ಮಾಡಿದ್ನಲ್ಲ ಟಕ ಟಕ ಅಂತ ಅಯ್ಯಮ್ಮ ತಕ್ಕೊಂಬಿಟ್ಲು.
ಅನುರಾಧ.
ಅನುರಾಧ ಅವಾಗ ಸಣ್ಣ ಇದ್ಲ ಅಯ್ಯಮ್ಮ. Thanks ಹೇಳೋಕ್ಕೆ ಹೊಸಬರು ನೀವು ಹಂಗೆಲ್ಲ ಹೇಳಿದ್ರು ಇವರು ಡೈರೆಕ್ಟ್ರೆಲ್ಲ ಖುಷಿಯಾಗಿ. ಅದು ಸಿನಿಮಾ ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್. ಅದಾದಮೇಲೆ ಇನ್ನೊಬ್ಬರು ಅದೇ ಮಾಗಡಿ ರೋಡ್ನಲ್ಲಿ ನಾಟಕ ಮಾಡ್ತಾಯಿದ್ನಲ್ಲ, ಅವ್ರ ಶಿಷ್ಯ ಒಬ್ಬರು ಸಿನಿಮಾ ಮಾಡಿದ್ರು, ಈ ಬಾಲಯೇಸು ವಿವೇಕ್ ನಗರ್ನಲ್ಲಿ ಇದೆಲ್ಲ, ಅದ್ರ ಬಗ್ಗೆ ಒಂದು ಸಿನಿಮಾ ಮಾಡಿದ್ರು. ಅದರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರು, ಆಮೇಲೆ ಅವ್ರದ್ದೇ ಇನ್ನೊಂದು ಸಿನಿಮಾ ಮಾಡಿದ್ರು, ಅಗ್ನಿ ದಿವ್ಯ ಅಂತ ಹಳೆ ಪಿಕ್ಚರ್ ಯೂಟ್ಯೂಬ್ನಲ್ಲಿ ಸಿಗುತ್ತೆ. ಅದರಲ್ಲಿ ಎರಡನೇ ಸತಿ ಸಿನಿಮಾ ಮುಂದೆ ನಿಲ್ತೀನಿ ನಾನು, ಪೊಲೀಸ್ ಕ್ಯಾರೆಕ್ಟ್ರು.
ಅವಳ ಸಾವೇ ಒಂದು ರಹಸ್ಯ. ಅಂದ್ರೆ ಅವಳ ಸಾವಿನಲ್ಲಿ ರಹಸ್ಯ ಅಡಗಿದೆ ಅಂತೀಯಾ? ಎಸ್, ಅವಳು ಯಾರೋ ಕೊಲೆ ಮಾಡಿರ್ಬೇಕು.
ಈಗ ಸುಮಾರು ಪೊಲೀಸ್ ಕ್ಯಾರೆಕ್ಟ್ರು, ಮೊನ್ನೆನೂ ಪೊಲೀಸ್ ಕ್ಯಾರೆಕ್ಟರ್ ಮಾಡ್ಕೊಂಡ್ಬಂದಿದ್ದೆ ನಾನು ಮತ್ತು ಗುಂಡಾ ಪಾರ್ಟ್ 2 ಅದರಲ್ಲಿ ಮಾಡಿದ್ದೀನಿ.
ಹಾಂ ಹಾಂ,
ಅದರಲ್ಲಿ ಫಸ್ಟ್ ಡಬ್ಬಿಂಗ್ ಮಾಡ್ತೀನಿ ನಾನು.
ಈ ಸಿನಿಮಾದವ್ರ ಸವಾಸ ಮಾಡಿ ಬೀದಿಲೋಗೋ ನಾಯಿ ನರಿಗಳೆಲ್ಲ ಮಾತಾಡಂಗಾಗ್ಬಿಟ್ಟು.
ಇಳೆಯ ಪೆರೆಗಳಿಗೆ ನಾನು ಡಬ್ಬಿಂಗ್ ಮಾಡಿಲ್ಲ, ಚೆನ್ನೈನಲ್ಲಿ ಮಾಡಿಬಿಟ್ರು ಅವರು. ಪಸಿ ನಾರಾಯಣ್ ಅಂತ ಒಳ್ಳೆ ಕಾಮಿಡಿ ಆರ್ಟಿಸ್ಟ್ ತಿರೋಗ್ಬಿಟ್ರು ಅವರು. ಡಬ್ಬಿಂಗ್ ಮಾಡಿದ ತಕ್ಷಣ ಯಾರು ಇವರು ಆರ್ಟಿಸ್ಟು ಬೆಂಗಳೂರು, ಎಂಥ ಕಲಾವಿದ ಅವನು, ಇದು ಕರೆಕ್ಟಾಗಿ ಮಾಡಿದಾನಲ್ಲ, ಸಿಂಕ್ ಮಾಡಿದ್ದಾರೆ ಅವರು. ಇಲ್ಲಿಗೆ ಏನಾಯಿತು, ಇಲ್ಲಿ ಶೂಟಿಂಗ್ ಎಲ್ಲ ಮಾಡಿಬಿಟ್ರು. ಅಸಿಸ್ಟೆಂಟ್ ಡೈರೆಕ್ಟರ್ ನಾನು, ಅಗ್ನಿದಿವ್ಯ, ನಂದಿ ಹಿಲ್ಸ್ನಲ್ಲಿ 3 ಜನ ಇಲ್ಲಿ ವಿಲ್ಲನ್ಗಳು ಕೂತಿರ್ತಾರೆ. ಅವರು ಯಾರು ಗೊತ್ತು ಸರ್, ಹೆಸರುಗಳು ಗೊತ್ತಿಲ್ಲ, ಗೊತ್ತಿರೋರು ಅವರು. BLನಲ್ಲಿ ಕೆಲಸ ಮಾಡ್ತಿದ್ದಲ್ಲ, ಹಾಂ, ಅವರು ಒಂದು ವಿಲ್ಲನ್ನು.
ಲಕ್ಷ್ಮಣ್.
ಆಮೇಲೆ ಇನ್ನೊಬ್ಬರು ಇಂದಿರಾನಗರ ಮನೆ, ಅವರು 3 ಜನ ವಿಲ್ಲನ್ಗಳು. ಆ ಹೀರೋಯಿನ್ ಬಗ್ಗೆ ಟೀಕೆ ಮಾಡೋದು.
ಹ್ಞೂ
ಅಲ್ಲಿ ಒಂದು ಕ್ಯಾರೆಕ್ಟರ್ ಹೋಗುತ್ತೆ, ಅವ್ನು ಲೈಟ್ ಬಾಯ್, ಅವ್ರು ಬೇರೆ ಸಿಕ್ಕಲಿಲ್ಲ ಅಂದ್ರೆ ಲೈಟ್ ಬಾಯ್ ಬಿಟ್ಬಿಟ್ರು ಶೂಟಿಂಗ್ನಲ್ಲಿ. ಅಲ್ಲಿ ಏನು ಕೇಳ್ತಾರೆ ಅವರು, ಅವನೇನೇ ಹೆಸರು, ಏ ನಾರಾಯಣ ಏನು ಕಾಲಿನಲ್ಲಿ ಲೌಡ್ ಸ್ಪೀಕರ್ ಹಾಕಿದ್ದಾರೆ ಅಂತ ಕೇಳ್ತಾನೆ ಒಬ್ಬ. ಅವನೇನು ಹೇಳ್ತಾನೆ ಡೈಲಾಗ್ ಗೊತ್ತಾ? ಹಾಂ, ಅದೇನಾ ನಮ್ಮ ಪೂಜಾರಿ ಇದಾರಲ್ಲ, ಅವಳ ತಂಗಿ ವಯಸ್ಸಿಗೆ ಬಂದುಬಿಟ್ಲು ಅಂತ ಹೇಳಿರ್ತಾನೆ ಅವನು. ಅದು ಲಾಂಗ್ ಶಾಟು. ಅವನ ಪಕ್ಕದಲ್ಲಿ ಕಿವಿ ಕೇಳಲಿಲ್ಲ, ಇನ್ನೂ ಜ್ವರ ಹೇಳು ಅಂತಾನೆ, ಇನ್ನೂ ಜ್ವರ ಹೇಳ್ತಾನೆ. 3 ಸತಿ ಆದಮೇಲೆ ಎಲ್ಲ ನಗ್ತಾರೆ. ಮುಗಿದೋಯ್ತು ಶೂಟಿಂಗ್. ಇವ್ರು 3 ಜನ ಡಬ್ಬಿಂಗ್ ಆಯಿತು, ಇವಂದಾಗಿಲ್ಲ. ಈಗ ಬೇಕು ಅವ್ನು ಕರೆದ್ರೆ ಅವನು ಮಾತಾಡೋಕ್ಕೆ ಬರಲಿಲ್ಲ. ಒಬ್ಬನ ಕರೆದ್ರು ಸರ್, 10 ಟೇಕ್ ಮಾಡಿದ್ರು ಡಬ್ಬಿಂಗ್ ಆರ್ಟಿಸ್ಟು, ಅದು ಸಿಂಕ್ ಮಾಡೋಕ್ಕಾಗಿಲ್ಲ. ಸೌಂಡ್ ಇಂಜಿನಿಯರು ನನ್ನ ಮೇಲೆ ಸ್ವಲ್ಪ ಇಷ್ಟ, ಸರ್ ನಾ ಟ್ರೈ ಪಂಡ ಸರ್, ಟ್ರೈ ಮಾಡಲ ಅಂದೆ. ಡಬ್ಬಿಂಗ್ ಪಂಡ್ರಿ ಈ ವಿಡಿಯೋ ಫಿಲಿಮ್ ಎಲ್ಲ ಮಾಡಿದ್ದೀನಿ, ಈ ಬಾಲಯಸ್ದು ವಿಡಿಯೋ ಫಿಲಿಮ್ ಎಲ್ಲ ಮಾಡಿ ಅನುಭವ ಇದೆ. ಇದು ಸ್ಕ್ರೀನ್ ದೊಡ್ಡ ಸ್ಕ್ರೀನಲ್ಲಿ ಫರ್ರದ ಹೋಗ್ಬಿಡುತ್ತಲ್ಲ ಫಿಲಿಮು, ಟ್ರೈ ಮಾಡೋಣ ಅಂತ ಒಂದು ಮಾನಿಟ್ರ್ ಕೊಟ್ಟರು. 2 ಮಾನಿಟ್ರ್ ತಗೊಂಡೆ, 3ನೇ ಮಾನಿಟ್ರು ಟೇಕ್ ಹೋಗೋಣ ಆಯಿತು. ಡೈರೆಕ್ಟ್ರ್ ಇಲ್ಲ, ಅವ್ರು ತಲೆ ಕಟ್ಟೋಗ್ಬಿಟ್ಟು ಲಂಚ್ ಮೇಲೆ ನೋಡೋಣ, ಯಾರು ಬಂದರೆ ಎಲ್ಲ ಪ್ಯಾಕಪ್ ಮಾಡಿಬಿಡಿ ಅಂತ. ಲಂಚ್ ಎಲ್ಲ ಈ ಇಂಜಿನಿಯರ್ ಹೇಳಲಿಲ್ಲ, ಅವ್ರು ತೆಲುಗವರು ಭಾಳ ಒಳ್ಳೆಯವರು. ಸರ್ ಇನ್ನೂ ಟ್ರೈ பண்ணலாமா ಅಂತ ಡೈರೆಕ್ಟ್ರು. ಸರ್ ಒಂದು ವಿಷಯ ನಿಮ್ಗೆ ಗೊತ್ತಿಲ್ಲದೆ ಮಾಡಿಬಿಟ್ಟಿದ್ದೀವಿ, ಈ ಥರ ಮಾಡಿದ್ವಿ. ಯಾರು? ಆಂಟೋನಿ ವಾಯ್ಸ್ ಕೊಟ್ಟಿದ್ದ ನಾನು. ಅವರು ಏಯ್ ನೀನು ವಾಯ್ಸ್ ಕೊಟ್ಟೆ, ನೀನು ಡಬ್ಬಿಂಗ್ ಎಷ್ಟು ಕಷ್ಟ ಇದೆ ಗೊತ್ತಾ? ಇಲ್ಲ ಪಾರಂಗ ನೀಗ ಸಿಂಕ್ ಆಗಿದೆ ಅಂದರು. ನೋಡಿದ್ರು, ಅವ್ರು ನೋಡ್ಬಿಟ್ಟು ಹಿಂಗೆ ಮಾಡಿದ್ರು ನನ್ನ, ಏಯ್ ಡಬ್ಬಿಂಗ್ ಬರಮಟ್ಟೆ ನೀನು ಅಂತ. ಈ ಥರ ಹಂಗಾಗಿ ಕೊನೆಗೆ ದೂರದರ್ಶನ ಸ್ಟಾರ್ಟ್ ಆಯಿತು.
ಹ್ಞೂ.
ದೂರದರ್ಶನ ಆದಮೇಲೆ ಅಲ್ಲಿ ಹೋಗಿ ಜಾಯ್ನ್ ಆಗಿದೆ ನಾನು. ಪ್ರಿಂಟಿಂಗ್ ಕೆಲಸ ಬಿಟ್ಟೆ.
ಯಾವ ವರ್ಷ?
86.
ಸೊ ಸೇರ್ಕೊಂಡಿದ್ದು ಯಾವ ವರ್ಷ ಅಲ್ಲಿಗೆ?
74 ನಾ ಎಂಟ್ರಿ ಇಲ್ಲಿ.
74 ಎಂಟ್ರಿ.
75 ಚೆನ್ನಾಗಿ ಜ್ಞಾಪಕ ಇದೆ. 74, 75ನಲ್ಲಿ ಕರೆಕ್ಟು 10 years ಇದ್ದೆ ನಾನು ಅಲ್ಲಿ.
ಹ್ಞೂ. ಅದು ಬಿಟ್ಬಿಟ್ರಿ, 86 ಕೆಲಸ ಬಿಟ್ಬಿಟ್ರಿ.
ಅಲ್ಲ, ಕೆಲಸ ಬಿಟ್ಬಿಟ್ಟು ದೂರದರ್ಶನ್ ಕೆಲಸ ಮಾಡುವಾಗ ನಾನು ಈ ಇನ್ಫೆಂಟ್ ಚರ್ಚಿದು ವಿಡಿಯೋ ಮಾಡಿದ್ವಿ ನಾವು.
ಹಾಂ. ಹ್ಞೂ
ಅಲ್ಲಿ ನಡೆದಿದ್ದ ಈ ಮೆರಾಕಲ್ಸ್ ಅಂತಾರಲ್ಲ, ಪವಾಡ, ಅದು ಕತೆಗಳು ಅಲ್ಲಿ ಸುಮಾರಿದೆ. ಒಂದು 4-5 ಕತೆಗಳು ಸೆಲೆಕ್ಟ್ ಮಾಡಿ ಅದನ್ನು ಮಾಡಿದ್ರು ಡೈರೆಕ್ಟ್ರು. ಆವಾಗ ಅವ್ರಿಗೂ ತಮಿಳು ಬರೆಯೋಕ್ಕೆ ಕನ್ನಡ ಬರೆಯೋಕ್ಕೆ ಗೊತ್ತಿರೋದು ಯಾರು? ನಾನು. ಅವಾಗ ತಮಿಳಲ್ಲೇ ಮಾಡೋದು ಅದು, ರೋಮ್ ಕಲ್ಸೋಕ್ಕೆ ಮಾಡಿ ಎಲ್ಲ ಮಾಡಿಕೊಟ್ಟೆ. ಆವಾಗ ಕ್ಯಾಮ್ರಾ ತಗೊಂಡಿದ್ದಲ್ಲಿ ನಾವು ಇಂದಿರಾನಗರ್ನಲ್ಲಿ ಅಪ್ಪು ವಿಡಿಯೋ ಅಂತ ನೀವು ಕೇಳಿದ್ರಾ?
ಹ್ಞೂ
ದೂರದರ್ಶನ್ಗೆ ಅವರೇ ಕ್ಯಾಮ್ರಾ ಕೊಡೋದು ಇಡೀ ಕರ್ನಾಟಕದಲ್ಲಿ ಒಂದೇ ಒಂದು.
ಹ್ಞೂ
ಅಲ್ಲಿ ಕ್ಯಾಮ್ರಾ ಹೋಗ್ತಾ ತಗೊಳ್ತಾ ಇದ್ನಲ್ಲ, ಜೋಸಫ್ ಕಾಟ್ಗಾರ ಅಂತ ತೀರೋದ್ರು ಅವರು. ಅವರು ಒಂದಿನ ಅಲ್ಲಿಗೆ ಮ್ಯಾನೇಜರ್ ಬೇಕಾಯಿತು ಮ್ಯಾನೇಜ್ಮೆಂಟ್ ನೋಡ್ಕೊಳ್ಳೋಕ್ಕೆ. ಅದಕ್ಕೆ ಅಂಟೋನಿ ಇಲ್ಲಿ ಬಂದು ಕೆಲಸ ಸೇರ್ಬಿಡಪ್ಪ ಅಂತ. ನನಗೇನು ಓ ಸೀರಿಯಲ್ ಸಿಗುತ್ತಲ್ಲ, ಸಿನಿಮಾ ದೊಡ್ಡ ಉಳಿಗಳಿತ್ತು ಆವಾಗ, ಎಲ್ಲ ಇದ್ದರು ಸರ್ ಅವಾಗ, ಅಣ್ಣವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು ಎಲ್ಲ ಇದ್ರಲ್ಲ.
ಹ್ಞೂ
ಈಗ ನಾವೆಲ್ಲ ಸಿನಿಮಾನ ಈ ಕಲರ್ ಇಟ್ಕೊಂಡು ಎಲ್ಲಿ ಹೋಗೋದು ನಾವು, ಬೇಡ ನಾವು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಹೋಗೋಣ ಅಂತ ಅಲ್ಲಿ ತೀರ್ಮಾನ ಮಾಡಿ ಅಲ್ಲಿ ಕೆಲಸಕ್ಕೆ ಸೇರಿದೆ.
ಹ್ಞೂ ಮ್ಯಾನೇಜರಾಗಿ.
ಅಪ್ಪು ವಿಡಿಯೋ ಅಂತ ಅಲ್ಲಿ ಕ್ಯಾಮ್ರಾ ಎಲ್ಲಿ ಹೋಗುತ್ತೆ, ಎಲ್ಲಿ ಬರುತ್ತೆ, ಏನು ಎತ್ತ ಎಲ್ಲ ಬರೆಯೋದು, ದುಡ್ಡು ಬರೋದು ಹೋಗೋದು.
ಹ್ಞೂ ಹ್ಞೂ ಬರ್ಕೊಳ್ಳೋದು.
ಅದು ಮಧ್ಯದಲ್ಲಿ ಅವ್ರ ಹತ್ರ ವಿಡಿಯೋ ಕವರೇಜ್ ಮಾಡೋರು.
ಹ್ಞೂ
ಯಾವುದು ಮದುವೆಗಳು, ದೊಡ್ಡ ದೊಡ್ಡ ಮದುವೆಗಳು ಎಲ್ಲ, ಪೊಲೀಸು, ಇನ್ಸ್ಪೆಕ್ಟ್ರು, IG, Appu video ಅಂದರೆ ಫ್ರೀಯಾಗಿ ಮಾಡ್ಕೊಡೋನು ಅವನು, ಜೋಸಫ್ ಕಟ್ಕರ್. ಆ ಮದುವೆ ಎಲ್ಲ ಮಾಡೋನು ನಾನು ಮದುವೆದೆಲ್ಲ. ನಮ್ಮ ಮಕ್ಕಳು 3 ಜನ ಆಗಿದ್ದಾರಲ್ಲ, ಚಿಕ್ಕ ಹುಡುಗರು ಅವಾಗ. ನಾನು 5 ಗಂಟೆ ಮನೆ ಬಿಡುವಾಗ ನನಗೆ ಲೋಣ ಕೊಟ್ಟಿದ್ರು ಅವಾಗ.
ಹ್ಞೂ
ಲೋಣ ಕೊಟ್ಬಿಟ್ಟು ಪೆಟ್ರೋಲ್ ಕೊಡೋರು, ಊಟಕ್ಕೆ ದುಡ್ಡು ಕೊಡೋರು, ಸಂಬಳ ತಿಂಗಳಿಗೆ ಎಷ್ಟು 1,500 ಎಷ್ಟು ಕೊಟ್ಟರು ಅವಾಗ. ನನಗೆ 1000 ದುಡ್ಡು ಮುಖ್ಯ ಅಲ್ಲ, ಸಿನಿಮಾ ಬೇಡ, ಸೀರಿಯಲ್ಲು. ಬೆಳಗ್ಗೆ 5 ಗಂಟೆ ಮನೆಗೆ ಹೋದರೆ ನಮ್ಮ ಮಕ್ಕಳೆಲ್ಲ ಮಲಗಿರೋರು. 11 ಗಂಟೆ 11 ಗಂಟೆ ಮತ್ತೆ ಮಲಗಿರೋರು, ನೋಡೋದಿಲ್ಲ ಅವ್ರನ್ನ.
ಎಷ್ಟೋ ವರ್ಷ.
ಹ್ಞೂ, ವಾರಕ್ಕೆ ಒಂದು ದಿನ ಭಾನುವಾರ ರಜೆ ಇದ್ದರೆ ನೋಡೋದು ಅಷ್ಟೇ, ನೋಡೋದಿಲ್ಲ. ಅದು ಸುಮಾರು ಒಂದು 5-6 ವರ್ಷ ಹಂಗೆ ಹೋಯ್ತು. ಆಮೇಲೆ ಅಲ್ಲಿ ಸೇರಿದ ಮೇಲೆ ಅಲ್ಲಿ ಫಸ್ಟ್ ಸೀರಿಯಲ್ ಕಂಡಕ್ಟರ್ ಕರಿಯಪ್ಪ, ದೂರದರ್ಶನ್ ಕಲರ್ ಸೀರಿಯಲ್ ಅದು.
ಹಾಂ ಹಾಂ
ಅದಕ್ಕೆ ಕ್ಯಾಮ್ರಾ ಜೊತೆಲಿ ಹೋಗಿರ್ತೀನಿ ನಾನು.
ಹಾಂ
ಕ್ಯಾಮ್ರಾ ವ್ಯಾನ್ ಇದೆ ನಮ್ಮ ವ್ಯಾನು, ಅದರಲ್ಲಿ ಬ್ಯಾಟ್ರಿ, ಕ್ಯಾಮ್ರಾ, ಲೈಟ್ಸು, ಟೇಪು. ಆವಾಗ ದೊಡ್ಡ ಟೇಪ್ ಬರೋದು ಸರ್. ನಾನೇ ಚೆನ್ನೈಲಿ ಹೋಗಿ ತೊಗೊಂಬರ್ತಾ ಇದ್ದೆ ಅದನ್ನು. ಅಲ್ಲಿ ಬರ್ಮಾ ಬಜಾರಲ್ಲೇ ಮಾರೋದು, ಅದು ಸಿಂಗಪುರದಿಂದ ಬರುತ್ತೆ ಅದು, ತೊಗೊಂಬರೋನು ನಾನು.
ಹ್ಞೂ
ಈ ಬೆಳಗ್ಗೆ ಯೂನಿಟ್ ಕರ್ಕೊಂಡು ಹೋದರೆ ಪ್ಯಾಕಪ್ ಆದರೆ ತಂದು ಬಿಟ್ಬಿಟ್ಟು ಲೋನ ತಗೊಂಡು ಮನೆಗೆ ಬರೋದು.
ಎಲ್ಲ ಒಂದ್ಸರಿ ಕೈ ಎತ್ತಿ. ಅಯ್ಯೋ, ನೀವು ಹೋಗ್ರಿ.
ಅವರೇ ಲೈಫಲ್ಲಿ ಕಾಲೆತ್ಕೊಂಡಿದ್ದಾರೆ ಬಿಡ್ರಿ, ಹೇಳ್ರಿ ನೀವು.
ಅಲ್ಲಿ ಕಂಡಕ್ಟರ್ ಕರಿಯಪ್ಪ ಫಸ್ಟು ಒಂದು ವಾರದ್ದು ಪೈಲಟ್ ಅಪ್ರೂವಲ್ ಆಗ್ಬಿಡ್ತು ದೂರದರ್ಶನ್. ಎರಡನೇ ಎಪಿಸೋಡು ಶೂಟಿಂಗ್ ನಡೀತಾ ಇದೆ. ಅದು ಕ್ಯಾಮ್ರಾಮನು ದೂರದರ್ಶನ್ ಕ್ಯಾಮ್ರಾಮನ್ ರಾಜೇಂದ್ರನ್ ಅಂತ, ಅವ್ರ ಹೆಸರು ಅಲ್ಲಿ ಹಾಕಲ್ಲ, ಸೆಲ್ವಮ್ ಅಂತ ಹಾಕೊಂಡ್ಬಿಡೋದು. ಗೌರ್ಮೆಂಟ್ ಕೆಲಸ ಮಾಡೋರು ಇಲ್ಲಿ ಮಾಡಬಾರ್ದು ಅಂತ. ಕ್ಯಾಮ್ರಾಮನ್ ಛಾಯಾಗ್ರಹಣ ಸೆಲ್ವಮ್ ಅಂತ ಹಾಕ್ಬಿಡೋರು. ನನಗೆ ಭಾಳ ಹತ್ರ.
ಹ್ಞೂ
ಈ ಸೀರಿಯಲ್ ಹಾಕಿ ಮೇಡಮ್ ಹೋಗ್ತಾ ಇದೆ ಏರ್ನಲ್ಲಿ. ಇದು ಸೆಕೆಂಡ್ ಸೀರಿಯಲ್, ಇದು ಫಸ್ಟ್ ಸೀರಿಯಲು ಸಿಹಿ ಕಹಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಅದು.
ಓಹೋ. ಹ್ಞೂ
ಅದರಲ್ಲಿ ಸಿಹಿಕಹಿ ಚಂದ್ರು, ಸಿಹಿಕಹಿ ಗೀತಾ ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದು ಸೀರಿಯಲ್ ಸರ್ ಅದು.
ಗೀತಾ ಅವರು. ಹ್ಞೂ
ಅದಕ್ಕೆ ಅವರು ಸಿಹಿಕಹಿ ಟೈಟಲ್ ಬಂದಿರೋದು.
ಹ್ಞೂ
ಪ್ರೊಡ್ಯೂಸರ್ ಇಲ್ಲಿ ಹಲಸೂರಿನಲ್ಲೇ ಇದ್ದಾರೆ, ಓಂ ಶಿವಡಿ ಅಂತ, ಅದು ತಿರೋದ್ರು HMK ಮೂರ್ತಿ ಅಂತ.
ಹ್ಞೂ ಹ್ಞೂ
ನಾನು ಆಮೇಲೆ ಬರ್ತೀನಿ ಸೀರಿಯಲ್ಗೆ. ಅದು ಎರಡನೇದು ನಡೀತಾ ಇದೆ, ಕಂಡಕ್ಟರ್ ಕರಿಯಪ್ಪ.
ಕಂಡಕ್ಟರ್ ಕರಿಯಪ್ಪ.
ಅದು ಬಸ್ಸಲ್ಲಿ ನಡೆಯೋ ಕತೆ. ಇವರು ನಮ್ಮ CM ಇದೆ ಮೇಕ್ರಿ ಸರ್ಕಲ್ಲು, ಆ ಮೇಕ್ರಿ ಸರ್ಕಲನ್ನು ಅಲ್ಲಿ ಎಂಡುವರೆಗೆ ಹೋಗೋದು ಬಸ್ಸಲ್ಲಿ, ಹಂಗೆ ವಾಪಸ್ ಬರೋದು.
ಹಾಂ
ಸಾಯಂಕಾಲ ತನಕ ಅದೇ ಕತೆ, ಬಸ್ಸಲ್ಲಿ ಹೋಗೋದೇ ಕತೆ, ಶೂಟಿಂಗು ಆಯಿತಾ.
ಶೂಟಿಂಗು
ಹಂಗೆ ಹೋಗುವಾಗ ಆವತ್ತು ಎಪಿಸೋಡಲ್ಲಿ ನಾನು ಕ್ಯಾಮ್ರಾಮನ್ ಹತ್ರ ಹೋಗಿ ಕೇಳಿದೆ. ಅವ್ರಿಗೂ ಕನ್ನಡ ಬರೋಲ್ಲ, ತಮಿಳವರು, ಚೆನ್ನೈಯಿಂದ ಅಲ್ಲಿ ಬಂದಿರೋ ದೂರದರ್ಶನ್ಗೆ. ತಮಿಳಲ್ಲಿ ಕೇಳಿದೆ, ಸರ್ ಒಂದು ಅವಕಾಶ ಕೊಡಿ ಸರ್, ಒಂದು ಸಣ್ಣ ಸೀನು ಏರ್ನಲ್ಲಿ ಹೋಗ್ತದೆ. ಆವಾಗ ಸೀರಿಯಲ್ ಬರ್ತಲ್ಲ, ಟೆಲಿಕಾಸ್ಟ್ ಆಗುತ್ತಲ್ಲ ಸರ್, 7 ಗಂಟೆ ಮೇಲೆ ಬೆಂಗಳೂರಲ್ಲಿ ಜನ ಯಾರೂ ಇರೋಲ್ಲ, ಮನೆ ರೋಡಲ್ಲಿ ಎಲ್ಲ ಮನೇಲಿರೋರು.
ಮನೆಗೆ ಸೇರ್ಕೊಂಡ್ರು ಹೋಗಿ.
ಹ್ಞೂ, ಒಂದು TV ಇದ್ದರೆ 20 ಜನ, ನಾವು ಅಷ್ಟೇ, ನಮ್ಮ ಮನೇಲೆಲ್ಲ TV ಆವಾಗ, ಪಕ್ಕದ ಮನೆಯಲ್ಲಿತ್ತು, ಹೋಗಿ ಕೂತ್ಕೊಂಡ್ಬಿಡೋದೆಲ್ಲ. ಈ ತರಕಾರಿ ಮಾರೋನು, ಅಂಗಡಿ ಮಾರೋ ಯಾರೇ ಇರಲ್ಲ ರೋಡಲ್ಲಿ, 7 to 8 ಆ ಥರದ್ದು. ಆಮೇಲೆ ಹೋಗಿ ಕೇಳಿದೆ ನಾನು, ಅವನು ಮಹಾದೇವ್ ಅಂತ ಅವರು ಪ್ರೊಡ್ಯೂಸರ್ ಕಮ್ ಡೈರೆಕ್ಟ್ರು, ಅವ್ರು ಹೇಳಿದ್ರು, ರಾಜೇಂದ್ರನ್ ಅವ್ರು ಕ್ಯಾಮ್ರಾಮನ್ನು, ಅವ್ರಿಗೆ ಕನ್ನಡ ಬರಲ್ವಾ, Madev please give ಒಂದು character man, is doing well drama ಹಂಗೆ ಅಂತ ಇಂಗ್ಲೀಷ್ನಲ್ಲಿ ಹೇಳಿದ್ರು.
ಹ್ಞೂ
ಸರ್ ಅವ್ನು ಕನ್ನಡನೇ ಬರಲ್ಲ ಸರ್, ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು ಅವಾಗ. ಇಲ್ಲ ಸರ್ ಜಾಸ್ತಿ ಡೈಲಾಗ್ ಇಲ್ಲ, ಈ ಬಸ್ ಹೋಗ್ತಾ ಇದೆ, ನಾನು ಕೂತಿರ್ತೀನಿ, ಯಾವಾಗಲೂ ಮಲಗಿರೋದು ನಾನು, ಇದು ನಾನೇ ಸೃಷ್ಟಿ ಮಾಡ್ಕೊಂಡಿದ್ದಲ್ಲಿ ಬರ್ಕೊಂಡು ತಲೆಯಲ್ಲಿ ಬಂದಿರೋದು ನನಗೆ.
ನೀವೇ ಬರ್ಕೊಂಡಿರೋದು?
ಸರ್ ಕೂತ್ಕೊಂಡು ಮಲ್ಕೊಂಡಿರೋದು ನಾನು, ಯಾವುದೋ ಒಂದು ಕ್ಯಾರೆಕ್ಟರ್ನ ತಳ್ಳುತ್ತೆ, ಆವಾಗ ಒಂದು ಡೈಲಾಗ್ ಹೇಳ್ತೀನಿ. ಇಡೀ ಸೀರಿಯಲಲ್ಲಿ ಅದೇ ಡೈಲಾಗು, ಒಂದೇ ಡೈಲಾಗು.
ಒಂದೇ ಡೈಲಾಗು, ಮಲಗಿರ್ತಾನೆ ಈ ತಡದಾಗ ಬರೋದು.
ತಡದೆ ಎದ್ಬಿಟ್ಟು ಒಂದು ಡೈಲಾಗ್ ಹೇಳೋದು. ಇದೇ ಅಂದೆ, ಏನದು ಅಂತ ಕೇಳ್ದೆ ನಾನು. ನೀವು ಮಾನಿಟ್ರ್ ಮಾಡಿ ಚೆನ್ನಾಗಿದ್ರೆ ಇಟ್ಕೊಳ್ಳಿ, ಇಲ್ಲಾಂದರೆ ಬೇಡ. ಆ ಎಪಿಸೋಡ್ನಲ್ಲಿ ಯಾರು acting main character Prakash Rai, ನನಗೆ ಭಾಳ ಹತ್ರ ಅವರು. ಏ ನಮ್ಮ ಅಂತಾನೆ ಅಂತ ಬರೋರು ಅಪ್ಪು ವಿಡಿಯೋಗೆ. ಅವರು ಲೋನಾನಲ್ಲಿ ಬರ್ತಾಯಿದ್ರು, ಭಾಳ ಕ್ಲೋಸ್ ಅವರು. ಏನಾಗುತ್ತೆ ಒಂದು ಎಪಿಸೋಡ್, ಆ ಎಪಿಸೋಡಲ್ಲಿ ದೇವಿಕಾ ರಾಣಿ ಅಂತ ಒಬ್ಬರಿದ್ದರು ಆರ್ಟಿಸ್ಟು ಕನ್ನಡದಲ್ಲಿ, ಅವ್ರು ಆ್ಯಕ್ಟ್ ಮಾಡ್ತಾರೆ, ಇವರು ಮೈನು. ಇಲ್ಲಿ CK Chandru conductor, driver BLನಲ್ಲಿ ಎಲ್ಲ ಕೆಲಸ ಮಾಡ್ತಾಯಿದ್ರು. ಅವರು ತೀರೋಗ್ಬಿಟ್ರು, ಹೆಸರು ಮರ್ತ್ಬಿಟ್ಟೆ. ಚೈನ್ ಅವನು ಹೊರ್ತು ಬಿಟ್ಟಿರ್ತಾನೆ, ಬಸ್ಸು ನಿಂತೋಗ್ಬಿಡುತ್ತೆ. ನಿಂತ ಮೇಲೆ ಎಲ್ಲರೂ ಚೆಕ್ ಮಾಡ್ಕೊಂಬರ್ತಾರೆ. ಅದೆಲ್ಲ ಸೀನ್ಗಳೆಲ್ಲ ಆಯಿತು. ಈಗ ರಮೇಶ್ ಭಟ್ ಅವರು ಡೈಲಿ ಜರ್ನಿ. ಆಮೇಲೆ ಮಲೇಷ್ಯಾದಲ್ಲಿ ಒಬ್ಬರು ಆರ್ಟಿಸ್ಟ್ ಇದ್ದರು ಸರ್, ಅವ್ರ ಫ್ಯಾಮಿಲಿ ಆರ್ಟಿಸ್ಟ್ ಸರ್ ಅವರು, ಎಲ್ಲ ಕ್ಯಾರೆಕ್ಟರ್ ಮಾಡೋ, ಇನ್ಸ್ಪೆಕ್ಟ್ರು, ಲಾಯರ್ ಎಲ್ಲ ಮಾಡೋರು ಅವರು. ಆಮೇಲೆ ಮೈಸೂರು ದಯಾನಂದ ಯಾರು, ಆ ಥರ 3 ಜನ ಮೇಯ್ನ್ ಕ್ಯಾರೆಕ್ಟ್ರು. ನಾನು ಈ ಲಾಸ್ಟ್ನಲ್ಲಿ ಕೂತ್ಕೊಳ್ಳೋದು, 4 ಸೀಟ್ ಇತ್ತಲ್ಲ, ಇನ್ನೊಂದು ಬಂತು ಈಗ. ಏ ನಿಂದೇನೆ ಕೂರಿಸ್ಬಿಡಿ ಸರ್, ಇದನ್ನೆಲ್ಲ ಚೆನ್ನಾಗಿದ್ರೆ ಮಾಡಲಿ, ಇಲ್ಲಾಂದರೆ ಎತ್ಬಿಡೋಣ ಸೀನ್ ಅಂತ ಮಲಗಿದ್ದೆ. ಪ್ರಕಾಶ್ ರೈ ಅಲ್ಲೆಲ್ಲ ಚೆಕ್ ಮಾಡ್ಕೊಂಡು, ರೇ ಸ್ವಾಮಿ ಅಂದರು. ತಕ್ಕ ತಕ್ಷಣ ಲಾಲ್ಬಾಗ್ ಬಂತಾ ಇದು ಡೈಲಾಗ್. ಎಲ್ಲ ನಗ್ಬಿಟ್ರು, ನೀವು ನಗ್ದ್ರಲ್ಲ ಈಗ ಎಲ್ಲ ಆ ರೀತಿ ನಗ್ಬಿಟ್ರು. ಮಾದೇ ಬಂದರು ಡೈರೆಕ್ಟ್ರ್ ಪ್ರೊಡ್ಯೂಸರು. ಬಂದಮೇಲೆ ಏ ಏನು ಡೈಲಾಗು ಇದೇನಾ ಡೈಲಾಗು? ಹೌದು ಸರ್, ಮಲಗಿರ್ತೀನಿ ನಾನು. ಒಂದೊಂದು ಎಪಿಸೋಡ್ನಲ್ಲಿ ನಾನು ಎಲ್ಲ ಕೂತಿರ್ತೀನಿ, ಮಲಗಿರ್ತೀನಿ. ನಾನು ಜರ್ನಿ ಲಾಲ್ಬಾಗ್ ಹೋಗ್ತಾ ಇದ್ದೀನಿ, ಹಲ್ಸೂರಲ್ಲಿ ಹತ್ತಿದ್ದೀನಿ. ಮುಂಚೆ ಒಂದು ಸ್ಟಾಪ್ ಆದರೆ ಸಾಕು ಲಾಲ್ಬಾಗ್ ಬಂತ ಕೇಳಬೇಕು. ಅವರು ಕ್ಯಾಮ್ರಾಮನ್ ಖುಷಿ ಆಗ್ಬಿಟ್ರೆ, ಏ very nice, use it man ಅಂದ್ಬಿಟ್ರು. ಈ ಮಾನಿಟ್ರ್ನಲ್ಲೇ ಟೇಕ್ ಆಗಿಬಿಡ್ತು, ಅದು ಕ್ಯಾಮ್ರಾ ಇಲ್ಲ, ಟೇಕ್ ಆಗಿಬಿಡ್ತು.
ಹಾಂ
ಈ ಮಧ್ಯದಲ್ಲಿ ಎಕ್ಸ್ಟ್ರಾ ಡೈಲಾಗ್ ಇದೆ ನೋಡಿ.
ಹಾಂ
ಪ್ರಕಾಶ್ ರಾಯ್ ಬಂದರು, ಲಾಲ್ಬಾಗ್ ಬಂದರು. ರೇ ಸ್ವಾಮಿ ಲಾಲ್ಬಾಗ್ ಅಲ್ರಿ, ಚೈನ್ ಅವನು ಕಳ್ತನ ಮಾಡಿಬಿಟ್ಟಿದ್ದಾನೆ, ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ, ನಿಮ್ಮ ಜೋ ಚೆಕ್ ಮಾಡಿ. ನನ್ನ ಡೈಲಾಗ್ ಅದು, ಅವಾಗಲೂ ಸ್ಪಾಟ್ ಡೈಲಾಗ್ ಸರ್, ಚೆಕ್ ಮಾಡಿ. ಈ ಥರ ನನ್ನ ಜೋಬಲ್ಲಿ ಸುಮಾರು ಏನೇನೋ ಇರೋದು. ಆವಾಗ ಎಲೆಕ್ಟ್ರಿಕ್ ಬಿಲ್ ಇತ್ತು, ಇದು ತೆಗೆದ ನೋಡ್ದ, ಎಲೆಕ್ಟ್ರಿಕ್ ಬಿಲ್ಲು ಸರ್ ಮನೆಗೆ ಎಂತಿ ಕಟ್ಟಕ್ಕೆ ಕೊಟ್ಟರು ಕಟ್ಟಿಲ್ಲ, ಆಮೇಲೆ ಕಟ್ಟಬೇಕಂತ ಇಟ್ಬಿಟ್ಟೆ. ಡೈಲಾಗ್ ಇಲ್ಲ ಅಲ್ಲಿ.
ಸೇರಿಸ್ಕೊಳ್ಳೋದು. ಸಖತ್.
ಸೇರಿಸ್ಬಿಟ್ಟು ಅದನ್ನೇ ನನ್ನ ಮಿಸ್ ಸರಿ ಆಯ್ತು ಕೂತ್ಕೊಳ್ಳೋದು, ನೆಕ್ಸ್ಟ್ ಹೋಗ್ತಾರೆ, ಶಾರ್ಟ್ ಕಟ್ ಆಯಿತು.
ಹಾಂ
ನೆಕ್ಸ್ಟ್ ಎಪಿಸೋಡಲ್ಲಿ ಒಂದೊಂದು ಏನಾದರೂ ಒಂದು ಇನ್ಸಿಡೆಂಟ್ಸ್ ಆಗೋದು. ಒಂದು ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಬ್ರೇಕ್ ಫೇಲ್ಯೂರ್ ಆಗಿಬಿಡುತ್ತೆ. ಒಂದು 6ನೇ 7ನೇ ಎಪಿಸೋಡಲ್ಲಿ ಬ್ರೇಕ್ ಫೇಲ್ಯೂರ್ ಆಗುತ್ತೆ. ಆವಾಗ ತಗೊಂಡೋಗಿ ಮರಕ್ಕೆ ಗುದ್ದುಬಿಟ್ಟು ಬಸ್ ನಿಂತೋಗ್ಬಿಡುತ್ತೆ.
ಹಾಂ ಹಾಂ
ನಾನು ಮಲಗಿರ್ತೀನಿ. ನನ್ನ ಪಕ್ಕದಲ್ಲಿ ಇಲ್ಲಿ ರಮೇಶ್ ಭಟ್ ಅವರು ಎಲ್ಲ ಇವರು ಎದ್ದು ಹೋಗ್ತಾರೆ. ನನ್ನ ರಮೇಶ್ ಭಟ್ ಇದ್ದಾರೆ, ಸ್ವಾಮಿ ಅಂತಾರೆ, ಲಾಲ್ಬಾಗ್ ಬಂತು ಅಂತೀನಿ. ಏ ಹರಿಶ್ಚಂದ್ರ ಘಾಟ್ ಬಂದಿದೆ, ಇಲ್ಲದಿ ಪಟ್ಟು ಕೆಳಗಡೆ ಇರ್ತದೆ ಅಂದರು. ಅವಳೇ ಎಲ್ಲ ಇಳಿದು ಹೋಗೋದು. ಈ ಥರ ಪ್ರತಿಯೊಂದರಲ್ಲಿ 3 ಎಪಿಸೋಡ್ ಟೆಲಿಕಾಸ್ಟ್ ಆಯಿತು. ವ್ಯಾನ್ನಲ್ಲಿ ಕೂತ್ಕೊಳ್ಳೋ ಸರ್ ನಾನು ಶೂಟಿಂಗ್ ಹೋದರೆ ಶೂಟಿಂಗ್ ನೋಡಲ್ಲ ನಾನು.
ಹ್ಞೂ
ನನ್ನ ಸೀನ ಒಂದು ಬಿಟ್ಟು ಎಲ್ಲೋದು ಬರ್ತದೆ, ಎಲ್ಲ ಎಪಿಸೋಡು ಒಂದೊಂದು ಹಾಕ್ಬಿಟ್ರು. ನನ್ನ ಲಾಲ್ಬಾಗ್ ಅಂತಲೇ ಕರೆಯೋಕ್ಕೆ ಶುರು ಮಾಡಿಬಿಟ್ರು. ಅಲ್ಲಿ ಶೂಟಿಂಗ್ ನೋಡೋದಂದ್ರೆ ಆವಾಗ ಹೊಸ್ದು ಶೂಟಿಂಗ್ ಔಟ್ಡೋರಲ್ಲಿ ಕ್ಯಾಮ್ರಾ ಇಟ್ಕೊಂಡು ಮಾಡೋದು, ದೊಡ್ಡ ಕ್ಯಾಮ್ರಾ, ಅದೇನು M3 camera ಅಂತ ಕರ್ನಾಟಕದಲ್ಲಿ ಒಂದೇ ಇದ್ದಿದ್ದು ಅಪ್ಪು ವಿಡಿಯೋದಲ್ಲಿ.
ಹ್ಞೂ
ಆಮೇಲೆ CCD ಅಂತ ಒಂದು, ಅದು ಚಿಪ್ ಕ್ಯಾಮ್ರಾ. ಅದು ಜನ ಎಲ್ಲ ಬರ್ಬೋದು, ಏ ಲಾಲ್ಬಾಗ್ ಕೂತಿದ್ದಾರೆ ನೋಡು.
ಹ್ಞೂ.
ನನಗೆ ಕೆಲವ್ರು ಬಂದು ಆಟೋಗ್ರಾಫ್ ತಗೊಳ್ಳೋರು, ನನಗೆ ಚಂದ್ರು ಬರೋರು, ಏಯ್ ನಾನು ಈ ಸೀರಿಯಲ್ನಲ್ಲಿ ಹೀರೋ, ನನ್ನ ಹತ್ರ ಆಟೋಗ್ರಾಫ್ ತಗೊಳ, ನನ್ನ ಮಗ ನಿನಗೆ ತಗೊಳ್ತಾರೋ, ನನ್ನಲ್ಲಿ ಒಳಗಡೆ ಹೋಗಿ ಕೂತ್ಕೋ. ಆ ರೀತಿ ಆ ಥರ ಹೆಸರು ಬಂತು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.